ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆ ನಿಜವಾಗ್ಲೂ ತುಂಬ ವಿಶೇಷವಾಗಿದೆ. ಭವತಿ ಭಿಕ್ಷಾಂದೇಹಿ, ಅವಶ್ಯಕತೆಗೆ ತಕ್ಕಂತೆ ನಾವೆಲ್ಲರೂ ಭಿಕ್ಷುಕರೇ. ಈ ವಿಶೇಷ ಸಂಚಿಕೆಯನ್ನು ಮಿಸ್ ಮಾಡ್ಕೋಬೇಡಿ. ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮಧ್ಯ ಮಿಸ್ ಮಾಡಬೇಡಿ. ಒಂದೊಂದು ಪಾಯಿಂಟು ಕೂಡ ತುಂಬ ಇಂಪಾರ್ಟೆಂಟು. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ಭವತಿ ಭಿಕ್ಷಾಂದೇಹಿ, ಹೌದು, ಶಿವನಿಗೆ ತಪ್ಪಿಲ್ಲ. ನಾವು ನೀವು ಯಾವ ಲೆಕ್ಕ? ಪುರಾಣದ ಪ್ರಕಾರ ಒಂದು ಕಥೆ ಇದೆ. ಶಿವ ಬ್ರಹ್ಮನ ಅಹಂಕಾರದ ಒಂದು ತಲೆಯನ್ನು ಕತ್ತರಿಸಿದಾಗ ಶಿವ ತನ್ನ ಕೈಯಲ್ಲಿ ಕಪಾಲ ಹಿಡಿದಿರ್ತಾನೆ. ಅದು ಬ್ರಹ್ಮ ಹತ್ಯಾ ದೋಷದಿಂದ ಶಿವನ ಕೈಯಲ್ಲೇ ಉಳಿಯುತ್ತಂತೆ. ಆ ಕಪಾಲ ಶಿವನ ರಕ್ತವನ್ನು ಹೀರ್ತಾ ಇರುತ್ತಂತೆ. ಏನು ಮಾಡಬೇಕು ಅಂತ ಶಿವನಿಗೆ ತೋಚುತ್ತಿರಲಿಲ್ವಂತೆ. ಮೂರು ಲೋಕದ ಒಡೆಯ ಮುಕ್ಕಣ್ಣನಿಗೆ ಪರೀಕ್ಷೆ. ಶಿವ ಆ ಕಪಾಲವನ್ನು ಹಿಡಿದು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡಿದ್ರಂತೆ. ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಿದ ಬ್ರಹ್ಮ ಕಪಾಲ ಶಿವನ ರಕ್ತವನ್ನು ಹೀರ್ತಾ ಇತ್ತಂತೆ. ಆ ನೋವನ್ನ ಸಾಕ್ಷಾತ್ ಶಿವನಿಗೂ ಕೂಡ ಸಹಿಸೋದಕ್ಕೆ ಆಗ್ತಾ ಇರ್ಲಿಲ್ವಂತೆ. ಆ ನೋವನ್ನು ಮರೆಯೋದಕ್ಕೆ ಶಿವ ಮಾಡಿದ್ದು ಭಿಕ್ಷಾಟನೆ. ಈ ಕತೆ ಕಪೋಲ ಕಲ್ಪಿತವೋ ಅಥವಾ ನಮ್ಮ ಹಿರಿಯರು ಪೂರ್ವಜರು ಮಾಡಿದ ಪಾಠವೋ ಆ ಶಿವನೇ ಬಲ್ಲ. ಆದರೆ ಒಂದು ಸಂದೇಶ ಅಂತೂ ಖಂಡಿತ ಇದೆ. ಇಲ್ಲಿ ಯಾರಿಗಿಲ್ಲ ನೋವು, ಯಾರಿಗಿಲ್ಲ ಸಾವು, ಹೌದಲ್ವಾ? ಎಲ್ಲರೂ ಏನಾದರೂ ಒಂದು ಸಾಧಿಸ್ಬೇಕು ಅಂತ ಪರದಾಡ್ತಾನೆ ಇರ್ತಾರೆ. ಅದೆಷ್ಟೋ ಜನ ಸಾಧನೆ ಮಾಡಿರ್ತಾರೆ, ಅದೆಷ್ಟೋ ಜನ ಸಾಧಿಸದೆ ಹಾಗೇ ಇರ್ತಾರೆ. ಆದರೆ ಒಂದು ದಿನ ಸಾಯಲೇಬೇಕಲ್ವಾ? ಹೌದು ಆತ್ಮೀಯರೇ, ನಾವೆಲ್ಲರೂ ಭಿಕ್ಷುಕರೇ. ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ, ಅವಶ್ಯಕತೆಗೆ ತಕ್ಕ ಹಾಗೆ ಭಿಕ್ಷೆ ಬೇಡ್ತೀವಿ. ಗೆಳೆಯರೆ, ಇಲ್ಲಿ ಭಿಕ್ಷೆ ಬೇಡೋದು ನಿಮ್ಮ ಕೈ, ಬಾಯಿ, ಕಣ್ಣು, ದೇಹದ ಮುಖಾಂತರ ಅಲ್ಲ. ನಾವು ನೀವು ಭಿಕ್ಷೆ ಬೇಡೋದು ಮನಸ್ಸಿನ ಮುಖಾಂತರ, ಹೌದಲ್ವಾ? ಮನಸ್ಸಿಗೆ ಬೇಜಾರಾಗ್ಬಿಟ್ರೆ ಏನು ಬೇಡ ಅನ್ನಿಸ್ಬಿಡುತ್ತೆ. ಜೀವನದಲ್ಲಿ ನಮಗೇನು ಬೇಕು ಏನು ಬೇಡ ಅಂತ ನಿರ್ಧಾರ ಮಾಡೋದು ನಮ್ಮ ನಮ್ಮ ಮನಸ್ಸೇ. ಆದರೆ ಮನಸ್ಸಿಗಾಗಿ ನಮ್ಮ ಭಿಕ್ಷಾಟನೆ ಸಾಕಪ್ಪ ಸಾಕು, ಯಾರ ಸಹವಾಸನೂ ಬೇಡ ಅಂತ ಎಷ್ಟೋ ಸತಿ ಕೂತಿರ್ತೀವಿ. ಅಂಥ ಸಂದರ್ಭದಲ್ಲಿ ಬೇಡೋದು ಭಿಕ್ಷೆನೆ. ಅದು ಯಾರ ಸಹವಾಸವೂ ಬೇಡ ಅನ್ನೋ ಭಿಕ್ಷೆ ಆ ಭಗವಂತನಲ್ಲಿ.
ಈ ಹುಟ್ಟು ಸಾವಿನ ಮಧ್ಯೆ ಈ ಮನುಷ್ಯನ ಜೀವನ ಅಯೋಮಯ ಆಗಿರುತ್ತೆ. ಅದೆಷ್ಟು ಗೊಂದಲಗಳು, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಅದು ಮನಸ್ಸು ಬೇಕು ಬೇಡ ಅನ್ನೋದ್ರ ಮಧ್ಯ ಮನಸ್ಸಿನ ತೊಳಲಾಟವೋ ಪರದಾಟವೋ ಗೊತ್ತಿಲ್ಲ. ಆದ್ರೆ ಯಾರೇ ಆಗ್ಲಿ ಭಿಕ್ಷೆ ಬೇಡಲೇಬೇಕು, ಅದಂತೂ ನಿಜ. ಒಂದಿಷ್ಟು ಮಂದಿ ಪ್ರೀತಿ ಪ್ರೇಮದ ಭಿಕ್ಷೆ ಬೇಡಿದ್ರೆ, ಇನ್ನೊಂದಿಷ್ಟು ಮಂದಿ ಸ್ನೇಹ ಕಾಳಜಿಯ ಭಿಕ್ಷೆ ಬೇಡ್ತಾರೆ. ಅದೆಷ್ಟೋ ಜನ ಹಣ ಅಧಿಕಾರದ ಭಿಕ್ಷೆ ಬೇಡ್ತಾರೆ. ಹಾಗೆ ದ್ವೇಷ ಕಿಚ್ಚಿನ ಭಿಕ್ಷೆ ಬೇಡೋದು ಉಂಟು. ಇದ್ರ ಜೊತೆಗೆ ಹೊತ್ತಿನ ತುತ್ತಿಗಾಗಿ ಭಿಕ್ಷೆ ಬೇಡೋದು ಎಲ್ಲ ಎಂಥವರ ಯಾವುದೋ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ಹಾಗೇ ಇರುತ್ತೆ. ಏನಂತೀರಿ? ಎಲ್ಲ ಸಂಬಂಧಗಳು ಎಲ್ಲೋ ಒಂದು ಕಡೆ ಬೇಕು ಬೇಡದ ಮಧ್ಯೆ ಸಿಲುಕಿ ನರಳಾಡೋದು ನಿಜವೇ ಸರಿ. ಇರುವುದೆಲ್ಲ ಬಿಟ್ಟು ಇಲ್ಲದುದರೆಡೆಗೆ ಹುಡುಕುವುದೇ ಮನಸ್ಸು. ಜೀವನ ಪೂರ್ತಿ ಸಂಘರ್ಷ. ಬದುಕು ಜೀವನ ಎಂಬ ಮೂರು ಅಕ್ಷರದಲ್ಲಿ ಒಮ್ಮೆ ನಾನು ಭಿಕ್ಷುಕ, ಮತ್ತೊಮ್ಮೆ ನೀವು ಭಿಕ್ಷುಕರು. ಹೌದೋ ಇಲ್ವೋ ಒಮ್ಮೆ ಆಲೋಚಿಸಿ. ಸತ್ಯ ಅಂತೂ ಎಲ್ಲರೂ ಭಿಕ್ಷುಕರೇ ಅನ್ನೋದು. ನಿಮಗೆ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಅದೇನು ಅಂದ್ರೆ, ಯಾರಾದ್ರೂ ಎಲ್ಲಾದ್ರೂ ಏನಾದ್ರೂ ಒಂದ್ಸತಿ ಯಾರ ಹತ್ರನಾದ್ರೂ ಕೇಳಲೇಬೇಕು. ಕೇಳ್ತಾ ಇದ್ದೀವಿ ಅಂದ್ರೆ ಭಿಕ್ಷುಕರೇ ತಾನೇ. ಆದ್ರೆ ಸ್ನೇಹಿತರೆ, ಯಾರ ಬಳಿ ಏನಿಲ್ವೋ, ಯಾವುದು ನಿಮ್ಮ ಬಳಿ ಹೆಚ್ಚಾಗಿದೆಯೋ ಅದನ್ನ ಕೊಟ್ಟುಬಿಡಿ. ಭಿಕ್ಷೆಯಾಗಾದ್ರೂ ಸರಿ, ದಾನವಾಗಾದ್ರೂ ಸರಿ, ಅದು ಮತ್ತೆ ನಿಮ್ಮ ಬಳಿ ಇಲ್ದಲೇ ಇದ್ದಾಗ ನಿಮ್ಮ ಹತ್ರ ಬಂದೇ ಬರುತ್ತೆ. ಇದುವೇ ನಿಯಮ. ಹೌದು ರೀ, ಏನನ್ನು ಯಾರು ಹೊತ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಎಲ್ಲವನ್ನೂ ಒಂದು ದಿನ ಇಲ್ಲೇ ಬಿಟ್ಟು ಹೋಗಲೇಬೇಕು. ಜೀವನ ಎಂಬ ರಂಗಮಂಟಪದಲ್ಲಿ ಅದೆಷ್ಟು ಪಾತ್ರಗಳು, ಅದೆಷ್ಟು ಮಕವಾಡಗಳು. ನಾವೆಲ್ಲ ದೇವ್ರ ಮಕ್ಕಳಂತೆ. ಆದರೆ ಒಂದು ಪ್ರಶ್ನೆ ಆಗಾಗ ಕಾಡೋದಂತೂ ನಿಜ. ಹಾಗಾದ್ರೆ ಯಾರು ನಮ್ಮೋರು? ನಮ್ಮ ಕಷ್ಟದ ಸಮಯಕ್ಕೆ ಸ್ಪಂದಿಸೋರ, ಅಥವಾ ನಾವು ಗೆದ್ದಾಗ ನಗುನಗ್ತಾ ಇದ್ದಾಗ ಸಂಭ್ರಮಿಸೋರ? ನೋವಿಗೆ ನಮ್ಮ ಮನಸ್ಸಿಗೆ ಕರಗಿ ಅವರು ತೋರಿಸೋ ಪ್ರೀತಿ, ಕಾಳಜಿ, ವಾತ್ಸಲ್ಯದ ಭಿಕ್ಷೆ ನೀಡುವರ? ಯಾರು ನಮ್ಮವರು? ಹಾಗೆ ಯಾರು ಯಾವಾಗಲೂ ಮೇಲೆ ಇರೋದಕ್ಕೆ ಸಾಧ್ಯವೂ ಇಲ್ಲ, ಹಾಗೆ ಕೆಳಗಿರೋದಕ್ಕೂ ಸಾಧ್ಯ ಇಲ್ಲ. ಮೇಲಿರೋರು ಒಮ್ಮೆ ಕೆಳಗೆ ಬರಲೇಬೇಕು, ಕೆಳಗಿರೋರು ಒಮ್ಮೆ ಮೇಲಕ್ಕೆ ಬಂದೇ ಬರ್ತಾರೆ. ಇದೇ ಕಾಲಚಕ್ರ. ಒಂದು ಮಾತನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳೇಬೇಕು. ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಳ್ಳಲು ಒಮ್ಮೆ ಕುರುಡನಾಗಿ, ಕೆಲವೊಮ್ಮೆ ಕಿವುಡನಾಗಿ, ಕೆಲವೊಮ್ಮೆ ಮೂಕನಾಗಿ ಇರಲೇಬೇಕು. ಇದು ಕಹಿ ಸತ್ಯ. ವಿಶೇಷ ಅಂದ್ರೆ ಬಡವ ಬಲ್ಲಿದನತ್ರ, ಬಲ್ಲಿದ ಭಗವಂತನತ್ರ ಭಿಕ್ಷೆ ಬೇಡಲೇಬೇಕು. ಇದುವೇ ನಿಯಮ. ಅದೇ ಭವತಿ ಭಿಕ್ಷಾಂದೇಹಿ. ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.